ಇನ್ನು ಇದೆಲ್ಲದರ ಮಧ್ಯೆ ಪೆನ್ಡ್ರೈವ್ ಪ್ರಕರಣ ಡಿಸಿಎಂ ಡಿಕೆ ಸುತ್ತವೇ ಗಿರಿಕೆ ಹೊಡೆಯೋಕೆ ಶುರು ಮಾಡಿತ್ತು. ಅದರಲ್ಲೂ ಬಿಜೆಪಿ ನಾಯಕರು ಇದನ್ನ ಒಕ್ಕಲಿಗ ಅಸ್ತ್ರವನ್ನಾಗಿ ಮಾಡಿಕೊಂಡಿದ್ರು. ಹೀಗಾಗಿ ಡ್ಯಾಮೇಜ್ ಕಂಟ್ರೋಲ್ಗೆ ಕಾಂಗ್ರೆಸ್ ನಾಯಕರು ಕಸರತ್ತು ನಡೆಸಿದ್ದಾರೆ. ಅದರ ಭಾಗವಾಗಿ ಇಂದು ಒಕ್ಕಲಿಗ ಸಚಿವರು ಸುದ್ದಿಗೋಷ್ಠಿಯನ್ನು ನಡೆಸಿ ಬಿಜೆಪಿ ಮತ್ತು ಜೆಡಿಎಸ್ ವಿರುದ್ಧ ಹರಿಹಾಯ್ದರು.
ಡಿಸಿಎಂ ಡಿಕೆ ಸುತ್ತವೇ ಗಿರಕಿ ಹೊಡೆದ ಪೆನ್ಡ್ರೈವ್ ರಿಲೀಸ್ ಪ್ರಕರಣ. ಒಕ್ಕಲಿಗ ಸಚಿವರ ಸುದ್ದಿಗೋಷ್ಠಿ, ಡ್ಯಾಮೇಜ್ ಕಂಟ್ರೋಲ್ಗೆ ಕಸರತ್ತು. ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ ದೇಶದಾದ್ಯಂತ ದೊಡ್ಡ ಕೋಲಾಹಲ ಎಬ್ಬಿಸಿದೆ. ಇದೀಗ ಕಿಡ್ನಾಪ್ ಕೇಸ್ನಲ್ಲಿ ರೇವಣ್ಣ ಜೈಲು ಸೇರಿದ್ದಾಗಿದೆ. ಎಸ್ಐಟಿ ತನಿಖೆಯ ವೇಗ ನೋಡಿದ್ರೆ ಪ್ರಜ್ವಲ್ ರೇವಣ್ಣ ಕೂಡ ಲಾಕ್ ಆಗೋದ್ರಲ್ಲಿ ಅನುಮಾನವಿಲ್ಲ. ಆದರೆ ಇದೇ ಪ್ರಕರಣ ರಾಜಕೀಯ ಕೆಸರೆರಚಾಟಕ್ಕೆ ವೇದಿಕೆಯಾಗಿದೆ. ಅದರಲ್ಲೂ ವಿಪಕ್ಷ ನಾಯಕ ಅಶೋಕ್ ನಿನ್ನೆ ಒಕ್ಕಲಿಗ ಅಸ್ತ್ರ ಪ್ರಯೋಗಿಸಿದ್ರು. ಕಾಂಗ್ರೆಸ್ನವರು ಒಕ್ಕಲಿಗರನ್ನ ಅವಮಾನಿಸುತ್ತಿದ್ದಾರೆ, ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು.
ಒಂದು ರೀತಿ ಒಕ್ಕಲಿಗರನ್ನ ಟಾರ್ಗೆಟ್ ಒಕ್ಕಲಿಗರನ್ನ ಟಾರ್ಗೆಟ್ ಮಾಡಿರುವಂಥದ್ದು ಸಿದ್ದರಾಮಯ್ಯನವರು ಇದನ್ನ ಪ್ಲಾನ್ ಮಾಡಿದ್ದಾರೆ, ಕಾಂಗ್ರೆಸ್ ಪ್ಲಾನ್ ಮಾಡಿದ್ದಾರೆ.
ಬಿಜೆಪಿಯ ಹೆಜ್ಜೆ ಅರಿತ ಕಾಂಗ್ರೆಸ್ ಕೂಡಲೇ ಅಲರ್ಟ್ ಆಗಿತ್ತು. ಇಂದು ಒಕ್ಕಲಿಗ ಸಮುದಾಯದ ಸಚಿವರಾದ ಚಲುವರಾಯಸ್ವಾಮಿ, ಕೃಷ್ಣ ಬೈರೇಗೌಡ, ಎಂಸಿ ಸುಧಾಕರ್ ಸೇರಿದಂತೆ ಹಲವು ನಾಯಕರು ಸುದ್ದಿಗೋಷ್ಠಿ ನಡೆಸಿ ಬಿಜೆಪಿ ಜೆಡಿಎಸ್ ತಂತ್ರಕ್ಕೆ ಕೌಂಟರ್ ಕೊಡೋ ಕೆಲಸ ಮಾಡಿದ್ರು.
ದೇವೇಗೌಡರ ಕುಟುಂಬಕ್ಕೆ ಟಾರ್ಗೆಟ್ ಮಾಡಿರೋದು ನಿಜವಾಗಿ ಬಿಜೆಪಿನವರು. ಒಂದೊಂದು ಓಟು ಜನತಾದಳದ್ದು ಬಿಜೆಪಿಗೆ ಹಾಕಿಸ್ಕೊಂಡ್ರು. ಆದ್ರೆ ಅವರಿಗೆ ಪ್ರಜ್ವಲ್ ರೇವಣ್ಣವನ್ನ ಸೋಲಿಸಬೇಕಾಗಿತ್ತು. ಅದಕ್ಕೆ ಏನ್ ಮಾಡಿದ್ರು, ಎರಡು ದಿನ ಮೊದಲು ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋವನ್ನ ಬಿಜೆಪಿನವರೇ ರಿಲೀಸ್ ಮಾಡಿದ್ರು. ಇವಾಗ ಬಿಜೆಪಿನವರು ಆಲ್ರೆಡಿ ಜೆ ಡಿ ಎಸ್ಗೆ ಡೈವರ್ಸ್ ಕೊಡೋದಕ್ಕೆ ಪೀಠಿಕೆಯನ್ನ ತಯಾರು ಮಾಡ್ತಾ ಇದ್ದಾರೆ.
ಸಮಾಜ ಯಾಕೆ ತರ್ತೀರ ನೀವು? ನಿಮ್ಗೆ ಸಮ ಸಮಾಧಾನ ಇದ್ದರೆ ಆಯಿತು, ನೀವು ಸಮಾಧಾನ ಪಟ್ಕೊಳ್ಳಿ. ಇದೆಲ್ಲ ಮಾಡಿರೋದು ನಮಗೇನು ಅಂಥ ದೊಡ್ಡ ಕಳಂಕ ಅಲ್ಲ ಅಂತ ಅನ್ಕೊಂಡ್ರೆ ಅದು ನಿಮ್ಮ ಅಭಿಪ್ರಾಯ. ಅಂದರೆ ನೀವು ಅಂದರೆ ಒಕ್ಕಲಿಗರು, ಒಕ್ಕಲಿಗರು ಅಂದರೆ ನೀವು. ನೀವೇನು ಮಾಡಿದ್ರು ಒಕ್ಕಲಿಗರೆಲ್ಲ ಇದಕ್ಕೆ ಸರ್ಟಿಫೈ ಮಾಡ್ತಕ್ಕಂಥದ್ದು, ಬೇರೆಯವರು ವಿಚಾರಕ್ಕೆ ಸಂಬಂಧ ಅಲ್ಲ.
ಪದೇ ಪದೇ ಅಶೋಕ್ ಅವರು ಇದು ಸಮುದಾಯಕ್ಕೆ ಸಂಬಂಧಪಟ್ಟಿದ್ದು, ಒಕ್ಕಲಿಗರನ್ನ ಮುಗಿಸುವಂಥ ಕೆಲಸ ಅಂತ ಹೇಳ್ತಾರೆ. ಇದಕ್ಕೂ ಸಮುದಾಯಕ್ಕೂ ಏನು ಸಂಬಂಧ? ಅಶೋಕ್ ಅವರು ಎಲ್ಲಿಂದನೋ ಹೋಗಿದೆ. ಆ್ಯಕ್ಚುಯಲಾಗಿ B J P J D S ಅವ್ರ ಜಗಳ, ದೇವರಾಜೇಗೌಡ ಬಿ ಜೆ ಪಿ.
ಇನ್ನು ನಿನ್ನೆ ಆರ್ ಅಶೋಕ್ ಈ ಪೆನ್ಡ್ರೈವ್ ಪ್ರಕರಣದ ಸ್ಕ್ರಿಪ್ಟ್ ರೈಟರ್ ಸುರ್ಜೇವಾಲಾ, ನಿರ್ದೇಶಕ ಸಿದ್ದರಾಮಯ್ಯ, ಪ್ರೊಡ್ಯೂಸರ್ ಡಿಕೆ ಅಂತ ಆರೋಪಿಸಿದ್ರು. ಇಂದಿದ್ದಕ್ಕೆ ತಿರುಗೇಟು ಕೊಟ್ಟಿರುವ ಸಚಿವ ಪ್ರಿಯಾಂಕ್ ಖರ್ಗೆ ಆಕ್ಟರ್ ನಿಮ್ಮವನಲ್ವಾ ಅಂದ್ರು.
ಸುರ್ಜೇವಾಲಾ ಸ್ಕ್ರಿಪ್ಟ್ ರೈಟ್ರು, ಕತೆ ಅಂತಾರಲ್ಲ, ಕತೆ ಇದು ಚಿತ್ರಕಥೆ, ಈ ಚಿತ್ರಕಥೆ ಬರೆದೋರೆ ಅವರು. ಇದರ ಡೈರೆಕ್ಷನ್ ಎಲ್ಲ ಸಿದ್ದರಾಮಯ್ಯನವ್ರದ್ದು, ಪ್ರೊಡ್ಯೂಸರು ಡಿ ಕೆ ಶಿವಕುಮಾರ್.
ಅಶೋಕಣ್ಣ ಭಾಳ ಹುಷಾರಾಗಿದೆ ನೋಡಿ. ಡೈರೆಕ್ಟರು, ಪ್ರೊಡ್ಯೂಸರು, ಸಿನಿಮಾಟೋಗ್ರಾಫರು, ಕೊರಿಯೋಗ್ರಾಫರ್ ಎಲ್ಲರೂ ಗೊತ್ತಿದ್ದಾರೆ. ಆ್ಯಕ್ಟರ್ ನಮ್ಮವನಂತ ಹೇಳ್ತಾ ಇಲ್ಲಲ್ಲ, ಹಾಂ, ಆ್ಯಕ್ಟರ್ ನಮ್ಮವನಂತ ಹೇಳ್ಬೇಕಲ್ಲ. ಬೇರೆ I actor ನಮ್ಮ ಹುಡುಗ ಇದ್ದಾನೆ, ನಾವು ಟಿಕೆಟ್ ಕೊಟ್ಟಿದ್ದೀವಿ, ಮೋದಿಯವ್ರು ಬಂದು ಈ ಆ್ಯಕ್ಟರ್ ಭಾಳ ಒಳ್ಳೆ ಆ್ಯಕ್ಟಿಂಗ್ ಮಾಡ್ತಾನೆ, ಅವನಿಗೆ
ಎಲ್ಲ ಆ್ಯಕ್ಟರ್ ಹೀರೋನ ವಿಲನ್ ಸರ್?
ವಿಲನ್ ಇದ್ದಾನೆ ನಮ್ಮ ಪ್ರಕಾರ ರೀ, ಅವ್ರ ಪ್ರಕಾರ ಹೀರೋ ಇದ್ದಾನೆ, ಅದಕ್ಕೆ ಕೊಟ್ಟಿರೋದಲ್ಲ ಟಿಕೆಟ್ ಅವರಿಗೆ.
ಹೀಗೆ ನಾಯಕರ ಮಾತಿನ ಕದನ ಜೋರಾಗ್ತಿದೆ. ಸದ್ಯ ಒಕ್ಕಲಿಗ ಟಾರ್ಗೆಟ್ ವಿಚಾರವಾಗಿ ನಡೆಯುತ್ತಿರೋ ಕಾಳಗ ಮುಂದೆ ಯಾವ ತಿರುವು ಪಡೆಯುತ್ತೋ ಆ ದೇವ್ರೇ ಬಲ್ಲ. Bureau report, T V nine.